ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಯಾಕೋ ಸ್ವಲ್ಪ ನೆಗಡಿ ಕೆಮ್ಮು ಫುಲ್ ಜೋರಿದೆ ನೋಡಿ. ಹಿಂಗಾಗಿ ಇವಾಗ ಲಾಗ್ ಚಾಲು ಮಾಡಿ ನೋಡಿ. ನಾನು ಎದ್ದು 6:30ಗೆ ಎದ್ದೀನಿ, ಇವಾಗ 7 ಗಂಟೆ ಆಗೈತೆ. ಈ ಲಾಗ್ ಚಾಲು ಮಾಡೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ನೋಡಿ. ಇವಾಗ ರಂಗೋಲಿ ಹಾಕ್ಕೊಂಡು ಮನೆ ಕಸ ಗುಡಿಸ್ಬೇಕು ಸ್ನೇಹಿತರೆ. ಹೆಂಗಾಗೈತೆ ರಂಗೋಲಿ ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬನ್ನಿ ಸ್ನೇಹಿತರೆ, ಮತ್ತೆ ಮನೆ ಕಸ ಗುಡಿಸಿ ಮತ್ತೆ ಸಿಗ್ತೀನಿ ನಿಮಗೆ.
ಸರಿ, ನಾ ಕಸ ಗುಡಿಸ್ಬೇಕು, ಕಸ ಗುಡಿಸಿಲ್ಲ. ಟೈಮ್ ಬಂದು ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕೊಂಬಂದಿನಿ. ಟೈಮ್ ಬಂದು 6:30 7 ಹಾಕಿ ಬಂದಿರ್ಬೇಕು ರೀ. ಯಾಕಂದ್ರೆ 6:30ಗೆ ಎದ್ದೀನಿ. ಎದ್ದು ಕೇರಿ ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕಿ ಒಟ್ಟು ತೊಳೆದನ್ರಿ. ಲೇಟ್ ಆಯ್ತು ಇವತ್ತು. ಬನ್ನಿ ಸ್ನೇಹಿತರೆ, ನಾನು ಎಲ್ಲ ಒಳಗಿನ ಹಂಗೆ ಐತ್ರಿ, ಕಸ ಎಲ್ಲ ಹಂಗೆ ಐತಿ. ಒಳಗಿಂದೆಲ್ಲ ಕ್ಲೀನ್ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಅಡುಗೆ ಮನೆ ಎಲ್ಲ ಕಸ ಗುಡ್ಸೀನಿ. ಶ್ರಾವಣ್ ಕುಮಾರ್ ಕುಂತ ನೋಡಿ. ನೀರು ಒಲಿ ಹಚ್ಚೀನಿ, ನೀರು ಕಾಯ್ಲಿಕಂತ ಶ್ರಾವಣಿ ಓದಾಕತ್ತಾಳ. ನೀರು ಬಂದಿದ್ದು ಹಿಂದಿಂದ ಕಸ ಗುಡ್ಸೀನಿ ರೀ. ಒಂದಿಷ್ಟು ಸಾರಿತ್ತು ಕಾಶಿನಿ. ಬನ್ನಿ ಸ್ನೇಹಿತರೆ, ನೀರು ಬಂದಿದ್ದು ನೋಡಿ. ಇಷ್ಟು ಬಾಂಡೆ ತಿಕ್ಕಬೇಕು. ಹಿಂದೆಲ್ಲ ಕಸ ಗುಡ್ಸಿ ನೋಡ್ರಿ. ಕಟ್ಟಿಗೆ ಥರ ಇಟ್ಟು ನೋಡಿ ಅವ ನೋಡಿರ್ಬೇಕು ಮನೆ ಹಿಡಿದ. ಬನ್ನಿ ಸ್ನೇಹಿತರೆ, ಮತ್ತು ಮೊಸರು ತಿಕ್ಕಿ ಪಡ್ಸಾಲಿ ಕಸ ಹುಡುಗಿಲ್ರಿ ನಾ ನೋಡಿ. ಇನ್ನೂ ಪಡ್ಸಾಲಿ ಕಸ ಗುಡಿಸಿ ಮತ್ತೆ ಸಿಗ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಎಲ್ಲ ಕಸ ಗುಡಿಸಿದೆ, ಮನೆಯೆಲ್ಲ ಕ್ಲೀನ್ ಆಯಿತು, ಬಾಂಡೆ ತಿಕ್ಕಿದೆ, ನೀರಿಗೆ ಹಚ್ಚಿನಿ. ಬನ್ನಿ ಸ್ನೇಹಿತರೆ, ಬದ್ನೇಕಾಯಿ ಪಲ್ಯ ಮಾಡ್ತೀನಿ, ಮಾಡಿ ಮತ್ತೆ ಸಿಗ್ತೀನಿ ನೋಡಿ ನಿಮಗೆ. ಬರ್ರಿ ಒಳಗೆ ಬಾ ಶ್ರವಣು. ಸ್ನೇಹಿತರೆ, ಇವಾಗ ಜಾಕ್ ಆಯಿತು. ಟೈಮ್ ಬಂದು ಮುಂಜಾನೆ ಪಲ್ಯ ಮಾಡಾಗನೇ ಇನ್ನು ವಿಡಿಯೋ ಬಂದ್ ಮಾಡಕ್ಕೆ ಇವಾಗ ಚಲೋ ಮಾಡಿ ನೋಡಿ. ಟೈಮ್ 1 ಗಂಟೆ ಆಗೈತೆ. ದೇವ್ರ ಪೂಜೆ ಮಾಡ್ಬೇಕ್ರಿ. ದೇವ್ರ ಮನುಷ್ಯರು ನಂಬ್ತೀವೋ ಬಿಡ್ತೀವೋ ಗೊತ್ತಿಲ್ಲ ಸ್ನೇಹಿತರೆ, ದೇವ್ರು ಮಾತ್ರ ನಾನು ನಂಬೇ ನಂಬ್ತೀನಿ ನೋಡಿ. ದೇವ್ರು ನಂಬ್ತೀನಿ, ದೇವ್ರು ನಂಬ್ತೀನಿ ಅಂತ ಯಾಕೆ ಅನ್ನಕತ್ತ ಅಕ್ಕ ಇವತ್ತ ಅಂತ ನಿಮ್ಮ ತಲೆಯಾಗ ಓಡಾಕತ್ತಿರ್ಬೇಕ್ರಿ. ಹಂಗೆ ಯಾದಗಿರಿ ಮಲ್ಲ ಅಂತೇಳಿ ಬಂದಿದ್ರಿ ಅವ್ರ ಮುತ್ಯಾರು. ಅವ್ರಿಗೆ ಅನ್ನದಾನ ಪ್ರಸಾದಕ್ಕೆ ಏನೋ ಅಂದರೆ ಅವರು ಸಾಮೂಹಿಕ ವಿವಾಹ ಏನೋ ಅದ ಅಂತ ಅಲ್ಲಿ ನನಗೆ ಗೊತ್ತಿಲ್ಲ ಅಷ್ಟು. ಯಾದಗಿರಿ ಮಲ್ಲಯ್ಯಗೆ ನಾವು ಹೋಗಿಲ್ಲ, ಗೊತ್ತಿಲ್ಲ ಸ್ನೇಹಿತರೆ. ಯಾದಗಿರಿ ಮಲ್ಲಯ್ಯ ಅಲ್ಲಿ ಶ್ರೀಶೈಲ ಮಲ್ಲಯ್ಯ ಅಲ್ಲಿ ಒಂದೇ ಅಲ್ರಿ. ಹಿಂಗಾಗಿ ಶ್ರೀಶೈಲ ಮಲ್ಲಯ್ಯನ ಯಾದಗಿರಿ ಮಲ್ಲಯ್ಯ ನಂಬಿ 501 ರೂಪಾಯಿ ನನ್ನ ಕೈಲಿ ಆದಷ್ಟು 1 ಕ್ವಿಂಟಲ್ ಅಕ್ಕಿ ಕೊಡ್ಸಂದ್ರೆ ಸ್ನೇಹಿತರೆ. ಅವರು 1 ಕ್ವಿಂಟಲ್ ಅಕ್ಕಿ ಕೊಡ್ಸೋದು ಮಾತ್ರ ಆಗಲ್ಲ ಸ್ನೇಹಿತರೆ. ಯಾಕಂದ್ರೆ ಅಷ್ಟು ಸಾಕಾರ್ತಿ ನಾನಲ್ಲ, ಅಷ್ಟು ನನಗೆ ಯೋಗ್ಯತೆಯೂ ಇಲ್ಲ. ಮುಂದೆ ನೀನು 3 ತಿಂಗಳದಾಗ ನಿಂದು ಎಷ್ಟು ಉಕ್ಕೇರ್ತೈತೆ ನೋಡು, ಎಲ್ಲ ಆಗುತ್ತಮ್ಮ ಅಂತೇರ. ಆದಾಗ ಕೊಡ್ತೀನಿ ಮುತ್ತೆ ಅಂತ ನಾನು ಅವ್ರ ಮಾತಿಗೆ ಅವ್ರ ಮಾತು ಕೊಟ್ಟೀನಿ. ಅವ್ರು ಎಷ್ಟಂದರೂ ನಾ ಒಂದು 501 ರೂಪಾಯಿ ಅಂತಲೇ ಹಿಡ್ಕೊಂಡು ಕುಂತೀನಿ ರೀ. ಆತಮ್ಮ ಇಷ್ಟರ ಕೊಟ್ಟ ದೊಡ್ಡ ಮನ್ಸು ಐತಿ ನಿನಗೆ ಅಂತೇಳಿ 501 ರೂಪಾಯಿ ತೊಗೊಂಡಿದ್ರು. ಅದಕ್ಕೆ ನಾನು ಮನುಷ್ಯರು ನಂಬ್ತೀನೋ ಬಿಡ್ತೀನೋ ಗೊತ್ತಿಲ್ಲ ರೀ. ದೇವ್ರು ನಂಬಿದರೆ ದೇವ್ರು ತಂದು ನಮ್ಗೆ ಇಲ್ಲಿಗೆ ಹಚ್ಚಾನ. ಅವ ಈ ಕೈಲೇ ಕೊಟ್ಟಿರ್ತಾನ, ಅವ ಕೊಟ್ಟಿದ್ದ ಅವ ಕೊಡೋಕೆ ಏನು ಬಂದೈತೆ ಸ್ನೇಹಿತರೆ. ನನ್ನ ತಾಕಿರೋದು 500 ರೂಪಾಯಿ ಐತೆ, ಹೆಚ್ಚು ಕಮ್ಮಿ ಎಲ್ಲ ಬಟ್ಟೆ ಮಾಲು ಹಾಕೀನಿ, ಗೊತ್ತಿರ್ಬೇಕು ಎಲ್ಲರಿಗೂ. 1 ರೂಪಾಯಿ ಇದ್ರೆ ಅದು 5 ರೂಪಾಯಿ 500 ರೂಪಾಯಿ ಸಾರಿ ಬಿಸ್ನೆಸ್ ಆಗಿದ್ದಾಯಿತು. ಕೊಟ್ಟು ನೋಡಿ, ಒಳ್ಳೆ ಮಾಲು ಹಾಕೀನಿ. ಯಾದಗಿರಿ ಮಲ್ಲಯ್ಯನ ಪುಣ್ಯ ಅಂತ ಜಲ್ದಿ ಅಮೌಂಟ್ ಕೂಡಲಿ ಅಂತ ಅನ್ಕೋತೀವಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ದೇವ್ರ ಪೂಜೆ ಮಾಡ್ತೀನಿ. ಎಷ್ಟೇ ಅಲ್ರಿ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡ್ಬೇಕು ನೋಡಿ. ದೇವ್ರಲ್ಲೇ ಆಗಲಿ ಹೆಂಗೆ ಆಗಲಿ ನಮ್ಮ ಕೈ ಒಂದು ರೊಟ್ಟೆ ಅರ್ಧ ರೊಟ್ಟಿ ಮುರಿದು ಕರ್ಕೊಂಡು ತಿನ್ನಬೇಕು ಸ್ನೇಹಿತರೆ.
ಇಲ್ಲ ಇಲ್ಲ ಅಂತ ಅನ್ನಬಾರ್ದು. ನಾನು ರೊಟ್ಟಿ ಮಾಡಾಕತ್ತಿದ್ದೆ, ನೀನು ನಂಬ್ತೀರೋ ಬಿಡ್ತೀರೋ, ರೊಟ್ಟಿ ಮಾಡಾಕತ್ತಿದ್ದೆ. ಮಾಡಾಕತ್ತಾಗನೇ ಮುತ್ಯಾರು ಬಂದರು. ಮುತ್ಯಾರ ಇಲ್ಲರಿ ನಾನು ತಾಕೊಳಕ್ಕೆ ಏನಿಲ್ಲ ರೀ ಅಂತ ಅಂದೇನಿ ರೀ ನಾನೇ. ಅಂದಕ್ಕಿನೇ ನಾವು ಕುಂತರ ಕುಂದಿರ್ತೀವ ಇನ್ನು ಮನ್ಯಾಗ ಕುಂದ್ರಂಗಾಗೈತಿ ಅಂದರು. ಕುಂದ್ರ ಮುತ್ಯ ಅಂತ ಕುರ್ಚಿ ಹಾಕಿದ್ವಿ. ನೀರು ಕೊಡಮ್ಮ ಅಂದ್ರೆ ನೀರು ಕೊಟ್ಟು ಕುಡಿದ್ರು. ಮುತ್ಯಾಗ ಮೈ ತುಂಬಿಡ್ತೀರಿ ಹಿಂಗಾಗನ ತುಂಬಾನ ಮತ್ತು ಹಿಂಗೆ ಹಿಂಗೆ ಅಂತಂದರು. ಏನೋ ಆ ದೇವ್ರ ಮಲ್ಲಯ್ಯಗ ಕೊಟ್ಟನೆ ಅಂತ ಅನ್ಕೊಂಡು ನೋಡಿ. ದೇವ್ರ ವಿಷಯದಾಗ ನಾನು ಮಾತಾಡಕ್ಕೆ ಹೋಗಲ್ರಿ, ಯಾಕಂದ್ರೆ ಅದು ತಪ್ಪೋ ಸರಿಯೋ ಆ ಮಲ್ಲಯ್ಯಗೆ ಗೊತ್ತು, ಅವರಿಗೆ ಗೊತ್ತು ಸ್ನೇಹಿತರೆ. ನಾನೇನಂತ ಅನ್ನದಾನ ಪ್ರಸಾದಕ್ಕೆ ಅಂದ್ರಲ್ಲ, ಅನ್ನದಾನ ಪ್ರಸಾದಕ್ಕಂದ್ರೆ ಎಲ್ಲೆಲ್ಲೋ ಅನ್ನದಾನ ಮಾಡ್ತಿರ್ತಾರೆ. ನನ್ನ ಕೈಲೇ ಒಂದೇ ರೂಪಾಯಿ ಇರ್ಲಕ್ಕ ಅವ್ರು ಸಾಕಾರು 5,000 10,000 ಗಟ್ಟಲೆ ಕೊಟ್ಟರೆ ನಂದು 500 ರೂಪಾಯಿ ಹೋಗಿ ಮುಟ್ಟಲಕ್ಕಂತ ಅವ್ರಿಗೆ ಕೊಟ್ಟು ಹೆಸ್ರು ಬರ್ಸಿ ನೋಡಿ ಸ್ನೇಹಿತರೆ. ತಪ್ಪಿದ್ರೆ ಏನಾರು ತಪ್ಪಾಯಿತು ಏನಾಯ್ತು ನನಗೆ ಮಾತ್ರ ಒಂದು ಕೊಡಾಗ ಒಂದು ಕೊಟ್ಟೀನಿ ರೀ, ಕೊಟ್ಬಿಟ್ಟು ಬಿಡು ರೊಕ್ಕ ಮಲ್ಯ ಕೊಟ್ಟಿನಂತ. ಎಷ್ಟು ಮಟ್ಟಿಗೆ ಸರಿ ಎಷ್ಟು ಮಟ್ಟಿಗೆ ತಪ್ಪು ನನಗೆ ಗೊತ್ತಾಗವಲ್ದು. ನೀವು ಹೇಳಿ ಮಲ್ಯ ಕೊಟ್ಟೀನಿ ಅನ್ನದಾನ ಪ್ರಸಾದಕ್ಕಂತ ಅಂದ್ರಿ ಕೊಟ್ಟೀನಿ. ಯಾಕಂದ್ರೆ ಒಂದು ರೂಪಾಯಿಗೆ ಒಂದು ರೂಪಾಯಿ ಇಲ್ಲಾರವ್ರಿಗೆ ಅದೇ ದೊಡ್ಡದು ನೋಡಿ ಸ್ನೇಹಿತರೆ. 501 ರೂಪಾಯಿ ನೋಡೋರಿಗೆ ಅಕ್ಕ 501 ರೂಪಾಯಿ ದೇವ್ರಿಗೆ ಕೊಟ್ಟಿನಿ ಅಂತಾಳ, ಹೆಂಗೆ ಮಾಡಾಕತ್ತಾಳ ನೋಡು ಅಂತ ಅನಿಸ್ತಿರ್ಬೇಕು ರೀ. ಅದೇ 501 ರೂಪಾಯಿ ದುಡಿಬೇಕಂದ್ರೆ ಎಷ್ಟು ಕಷ್ಟ ಐತ್ರಿ ಅನ್ಕೊಂಡೇನಿ ರೀ ನಾನು. ಮೊನ್ನೆ 4,000 ರೂಪಾಯಿ ಗಟ್ಟಲೆ ಕಳ್ಕೊಂಬರ್ದ ಹಿಂಗೆ ದೇವ್ರಿಗೆ ಹೆಲ್ಪ್ ಮಾಡಿದ್ರೆ ಆಗುತ್ತೆ ಬಿಡು ಅಂತ ಅಮಾವಾಸ್ಯೆ ದಿನ 4,000 ಗಟ್ಟಲೆ ಕಳ್ಕೊಂಬರ್ದ ಹಿಂಗೆ ದೇವ್ರಿಗೆ ಕೊಟ್ರಾತಂತ ಮನೆತನ ಬಂದವ್ರು ಹೆಂಗಿಲ್ಲ ಅಂತ ಅನ್ಸಕ್ಕೆ ಬರಲ್ಲ ರೀ. ಇದ್ದರೂ ಇಲ್ಲ ಅನ್ನಕ್ಕೆ ಬರಲ್ಲ, ಇರ್ಲಿಕ್ಕೆ ಇಲ್ಲ ಅನ್ಬೇಕು. ಕೊಟ್ಟು ನೋಡಿ ಸ್ನೇಹಿತರೆ, ಎಷ್ಟು ಮಟ್ಟಿಗೆ ತಪ್ಪು ಎಷ್ಟು ಮಟ್ಟಿಗೆ ಕರೆ ಅನ್ನೋದು ನೀವೇ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬನ್ನಿ ಸ್ನೇಹಿತರೆ, ದೇವ್ರ ಪೂಜೆ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ.
ನೋಡಿ ಸ್ನೇಹಿತರೆ, ದೇವ್ರ ಪೂಜೆನೂ ಆಯಿತು, ದೇವ್ರಿಗೂ ಸಹ ಮಾಡಿದೆ, ಮತ್ತು ಊಟನೂ ಆಯಿತು. ಊಟ ಯಾಕೆ ಹೋಗೋವಲ್ದು, ಹೊಟ್ಟೆ ಒಂದು ರೊಟ್ಟಿ ಉಂಡು ನೋಡಿ ಉಂಡು ಕೇರಿ ಬಟ್ಟೆ ಬಾಂಡೆ ಮಾಡಬೇಕು. 1:30 2 ಆಯ್ತು ಟೈಮು. ಬಟ್ಟೆ ಬಿಚ್ಚಬೇಕಂದ್ರೆ ಲೈಟ್ ಒಂದು ಹೋಗ್ಯಾವ್ರಿ, ಯಾಕೋ ತಂಡ ತಂಡ ಆಕತೈತಿ, ಯಾಕೋ ಭಾಳ ಸುಸ್ತು ಅನ್ಸಾಕತ್ತೈತಿ ಸ್ನೇಹಿತರೆ. ಬನ್ನಿ ಇವತ್ತೇ ಬಟ್ಟೆ ಬಿಚ್ಚೋದಾಗತ್ತೆ ನೋಡಿ, ತಂಡ ತಂಡ ಆಕತೈತಿ, ಫುಲ್ ತಂಡಿ ತಂಡಿ ಜಳಕ ಮಾಡಿ ಯಾಕತ್ತೈತಿ ರೀ, ಯಾಕೋ ಗೊತ್ತಿಲ್ಲ ಸ್ನೇಹಿತರೆ. ಬನ್ನಿ ಒಂದು ತಾಸು ಮುಕ್ಕೊಂಬಿಡ್ತು ನೋಡಿ, ರಗಡಾಗೈತೆ ನನಗೆ ಯಾಕೋ. ಬರೀ ಒಂದು ವಾರ ಆತ್ರಿ ಇವತ್ತು, ನಿನ್ನೆಗೆ ಇವತ್ತು 9 ದಿನ ಆಯ್ತು, ನಿನ್ನೆಗೆ ಏನಾದ್ರು ತಿರುಗು ಕಾಲು ತಿರುಗುದಂಗೆ ತಿರುಗೋದು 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 ಹೋಗೋದು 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 8 ದಿನದಾಗ 8 ಊರು ನೀರು ಕುಡಿದು ಜಡ್ಡು ಬಂದಂಗೆ ಆಗೈತೆ ನೋಡಿ ಸ್ನೇಹಿತರೆ. ಬನ್ನಿ ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಜ್ವರ ಬಂದ್ಬಿಟ್ಟಾವು, ನೆಗಡಿ ಕೆಮ್ಮು ದನಿ ಚೇಂಜ್ ಆಗೈತೆ ರೀ. ಒಂದು ವಾರ ಆತ್ರಿ ಆಯ್ತಾರ ಆಡಕತ್ತೆ, ಆಯ್ತಾರ ದಿನ ಹಿಡ್ದ ಹಿಡ್ದ ಆ ಊರು ಈ ಊರು ನೀರು ಚೇಂಜ್ ಆಗಿ ಫುಲ್ ಜಡ್ಡು ಬಂದೈತೆ ನೋಡಿ ಸ್ನೇಹಿತರೆ. ದವಾಖಾನಿಗೆ ಹೋಗ್ಬೇಕಂದ್ರೆ ಹೋಗೋದಾಗಿಲ್ಲ. ಟೈಮ್ ಒಂದು 5:30 6 ಬಂದೈತೆ ರೀ, ಹೊತ್ತು ಮುಣಗಾಕ ಬಂದೈತೆ ರೀ. ಹಂಗೆ ಕಸ ಗುಡ್ಸಿ ನೀರು ಹೊಡೆದು ನಾ ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಬೇಕು ಸ್ನೇಹಿತರೆ, ಎಲ್ಲ ಮಾಡ್ಬೇಕು ನೋಡಿ. ಶ್ಯಾಮ್ ಕುಮಾರ್ ನೀರು ಆಡಕತ್ತ ನೋಡಿ. ನೋಡಿ ಗೂಗಲ್ ಪಿನ್ 5ನೇ ತಾರೀಕಿಗೆ ಬಂದೈತಿ. ನಾ ವೆರಿಫಿಕೇಷನ್ ಮಾಡೋದು ಹೆಂಗೆ ಹಂಗೆ ಗೊತ್ತಿಲ್ಲ ನನಗೆ. ಗೂಗಲ್ ಪಿನ್ ವೆರಿಫಿಕೇಷನ್ ಹೆಂಗೆ ಮಾಡಬೇಕು ಏನು ಮಾಹಿತಿ ಗೊತ್ತಿಲ್ಲ. ಗೂಗಲ್ ಪಿನ್ ಬಗ್ಗೆ ವಿಡಿಯೋನು ಮಾಡ್ಬೇಕಂತೀನಿ, ಮಾಡೋದಾಗವಲ್ದು. ಒಬ್ರು ಕಮೆಂಟ್ ಹಾಕಿದ್ರು, ಅಕ್ಕ ಗೂಗಲ್ ಪಿನ್ ಬಂದಿಲ್ಲ ಯಾರ್ದೋ
ಯಾರು ಬಂದಿಲ್ಲ ಬಂದಿಲ್ಲ ಅನ್ನಕತ್ತಾರೆ ಅವರು. ಇಲ್ಲ ಬಂದೈತೆ ಅಂತ ನಾ ಅಂತೀನಿ ರೀ, ನಂದು ಅಲ್ಲ ಅಂತ ಅನ್ನೋ ಮಾತು ಐತೇನು ರೀ ಅವ್ರ ಡೌಟ್ ತಲೆಯಾಗ. ಇಲ್ಲ ಸ್ನೇಹಿತರೆ, ನಿಜವಾಗ್ಲೂ ನಂದೇ ಬಂದೈತೆ. ನಾನು ಬೇಕಾದ್ರೆ ಗೂಗಲ್ ಪೇ ವಿಡಿಯೋ ಮಾಡಿದೆ ಅಂದ್ರೆ ನನ್ನ ಹೆಸರು ಅಡ್ರೆಸ್ ಎಲ್ಲ ತೋರಿಸ್ತೀನಿ. ಬೇಕಾದ್ರೆ ನಿಮ್ಗೆ ಅಷ್ಟು ವಿಶ್ವಾಸ ಇರ್ಲಿಕ್ಕಂದ್ರೆ ಸುಳ್ಳು ಯಾಕೆ ಹೇಳಿ ಹೇಳ್ರಿ. ಸುಳ್ಳು ಹೇಳೋದಂತ ನನಗೇನು ಬರುತ್ತೆ ಸ್ನೇಹಿತರೆ, ನನಗೆ ಹುಷಾರು ಒಂದಿಲ್ಲ, ಕಮೆಂಟಿಗೆ ಇಷ್ಟೇ ಉತ್ತರ ಕೊಡೋದಾಗುತ್ತೆ. ಅಕ್ಕ ಗೂಗಲ್ ಪಿನ್ ಬಂದಿತ್ತಂದ್ರೆ ನೀವು ವಿಡಿಯೋ ಮಾಡ್ತಿದ್ದ ತಕ್ಷಣ ಅಷ್ಟು ಯಾವುದು ಗೂಗಲ್ ಪಿನ್ ಬಗ್ಗೆ ವಿಡಿಯೋ ಮಾಡ್ತಿದ್ದಿ. ಬರೀ ಯಾರೋ ಕಳಿಸಿ ವಿಡಿಯೋ ನೋಡಿ, ಯಾರೋ ಗೂಗಲ್ ಪಿನ್ ಯಾರ್ದೋ ನಿಮ್ಮ ಸಂಬಂಧಿಕರು ಯೂಟ್ಯೂಬರ್ ಗೂಗಲ್ ಪಿನ್ ವಿಡಿಯೋ ಮಾಡಿ ಕಳ್ಸ್ಯಾರ, ಪೋಸ್ಟ್ ಮಾಡಿ ಫೋಟೋ ಕಳ್ಸ್ಯಾರ ಅನ್ನಕತ್ತೀರಿ. ಆ ಥರ ಏನಿಲ್ಲ ನೋಡಿ ಸ್ನೇಹಿತರೆ, ಅದು ನಂದೇ ಬಂದಿದ್ದು. ನಾನು ಗೂಗಲ್ ಪಿನ್ ವಿಡಿಯೋ ಮಾಡಿದಾರ ಮಾಡ್ತೀನಿ. ನಾ ಯಾರ್ದೋ ಗೂಗಲ್ ಪಿನ್ ಫೋಟೋ ಬಿಡಿಸ್ಕೊಂಡು ಗೂಗಲ್ ಪಿನ್ ಅವ್ರು ವಿಡಿಯೋ ಮಾಡಿ ಕಳಿಸಿ ನಾನು ಬಿಡೋದು ಅವಶ್ಯಕತೆ ನನಗಿಲ್ಲ ಅಂತ ಅನ್ಕೋತೀನಿ ರೀ. ಅದು ನೀವು ಹೆಂಗೆ ಕೇಳಿರೋ ಗೊತ್ತಿಲ್ಲ, ಆದ್ರೆ ನನಗೆ ಬಂದಿದ್ದು ಗೂಗಲ್ ಪಿನ್ ಬಂದು ನಿಜವಾಗ್ಲೂ. ಸದ್ ನಾನು ಮೊನ್ನೆ ಬೇಕಾದ್ರೆ ವಿಡಿಯೋದಾಗ ಕೈಯಾಗ ಹಿಡ್ದು ತೋರ್ಸೀನಿ ರೀ, ಅವ್ರು ವಿಡಿಯೋ ಮಾಡಿ ಕಳ್ಸಿರ, ಅವ್ರು ಇದು ಕಳ್ಸಿರ ಹೆಂಗೆ ರೀ ಬೇಕಾದ್ರೆ ಬರ್ರಿ ತೋರಿಸ್ತೀನಿ ನಾನು. ನಾನು ನಿನ್ನೆ ವಿಡಿಯೋದಾಗ ಬೇಕಾದ್ರೆ ಚೆಕ್ ಮಾಡಿ, ನಾನು ಗೂಗಲ್ ಪಿನ್ ವಿಡಿಯೋ ಮಾಡ್ಬೇಕಂತೇಳಿ ತೊಗೊಂಡಿದ್ದೆ, ಆಗಲಿಲ್ಲ. ಯಾಕೆ ಆ ಕಡೆ ಈ ಕಡೆ ಹೋಗೋದು ಬರೋದು, ಹಿಂಗಾಗಿ ನನಗೆ ಸುಸ್ತು ಅನಿಸಿ ಬಿಟ್ಟೀನಿ ಸ್ನೇಹಿತರೆ. ಇವಾಗ ಹಿಡಿದು ತೋರಿಸ್ತಿದ್ದು ನಿಮ್ಗೆ. ನಾನು ಗೂಗಲ್ ಪಿನ್ ವಿಡಿಯೋನ ಮಾಡ್ತೀನಿ ಆದಷ್ಟು. ನಾನು ನಾಳೆ ಇವತ್ತು ದವಾಖಾನಿಗೆ ನಾಳೆಗಾರ ಹೋಗ್ಬೇಕಂತೀನಿ ರೀ. ದವಾಖಾನಿಗೆ ಹೋಗಿ ಬಂದು ಹುಷಾರಾದ್ಮ್ಯಾಗ ಗೂಗಲ್ ಪಿನ್ ವಿಡಿಯೋ ಖಂಡಿತ ಮಾಡ್ತೀನಿ. ನನಗೆ ಹುಷಾರಿಲ್ಲ, ಹಿಂಗಾಗಿ ನಮ್ಮ ವಿಡಿಯೋ ಮಾಡೋದಾಗಿಲ್ಲ. ಬಾಯೆಲ್ಲ ನೋಡಿ ಸ್ನೇಹಿತರೆ ಸುಸ್ತಾಗ್ಬಿಟ್ಟೈತೆ. ಒಂದಾಗಿತ್ತ ಮಾಡ್ತೀನಿ ಸ್ನೇಹಿತರೆ, 1:30 2 ಆಗಿತ್ತು ನಾನು ಮುಕ್ಕೊಂಬಿಟ್ಟಿನಿ. ಫುಲ್ ಜ್ವರ ಬಂದ್ಬಿಟ್ಟಾರಿ, ಫುಲ್ ಜ್ವರ, ನೆಗಡಿ, ಕೆಮ್ಮು, ಫುಲ್ ಸುಸ್ತು ಅನ್ನೋದು ಅನ್ಬೋದು ರೀ. ಯಾಕಂದ್ರೆ ನೋಡಿರ್ಬೇಕು ನಾ ಎಷ್ಟು ತಿರುಗಾಡೀನಿ ಎಷ್ಟಿಲ್ಲ ಅನ್ನೋದು ನಿಮಗೆ ಗೊತ್ತು. ಮೊನ್ನೆ ಅಷ್ಟು ದೇವ್ರಿಗೆ ಹೋಗಿ ಬಂದ್ರೆ ನನಗೆ ಏನಾಗಿದ್ದಿಲ್ಲ, ಇವಾಗ ಜಡ್ ಬಂತು ನೋಡಿ. ಎಷ್ಟು ದಿನ ಆಗಿತ್ತು ಆರಾಮಿಲ್ಲ, ನನಗೆ ಆರಾಮಿದ್ದೆ. ಇವಾಗ ನೋಡಿ ಬಟ್ಟೆ ಬಾಂಡೆ ಅದಾವು. ಒನ್ ಟೈಮ್ ಹೊತ್ತು ನೋಡ್ಕೊಯ್ತು, ಹೊತ್ತು ನೀವು ಮುಕ್ಕೋಬಾರ್ದು. ಶ್ರವಣ್ ಕುಮಾರ್ ಹೊರಗೆ ಆಡಕತ್ತು, ಶ್ರವಣ್ ಕುಮಾರ್ ಒಂದು ಹೊರಗೆ ಆಡಕತ್ರಿ. ಶ್ರವಣ್ ಕುಮಾರ್ ಎಷ್ಟು ಜೀವ ತಿಂತಾನೆ, ವಿಡಿಯೋ ಮಾಡಕ್ಕೆ ಬಿಡವಲ್ಲ, ಹೊರಗೆ ಆಡಕತ್ರಿ. ಇಲ್ಲಿ ನಿಂತಾಡೆ ಅವನು ಕುರ್ಚಿಯ ಸೌಂಡ್ ಮಾಡಾಕತ್ತಾನ, ಕುರ್ಚಿಯ ಸೌಂಡ್ ಫುಲ್ ಮಾಡಾಕತ್ತಿದ್ದೇನೆ ರೀ. ಹೇಳಿದೆ ಮತ್ತೆ ಕಪ್ಪ ನೋಡಿ. ಇವಾಗ ನನಗೆ ಅದೇ ಒಂದು ಬೇಜಾರಾಗೈತೆ ನೋಡಿ, ನಾ ಯಾಕೆ ಸುಳ್ಳು ಹೇಳಿ ಅಂತ ನನಗಾಗೈತೆ ರೀ. ಅದು ಯಾಕೋ ಒಬ್ರು ಕಮೆಂಟ್ ಹಾಕ್ಯಾರ, ಗೂಗಲ್ ಪಿನ್ ಬಂದೈತೆ ಇಲ್ಲ ಅಕ್ಕ ವಿಡಿಯೋ ಮಾಡಿ ಅಂತ ಅಂದಿರಿ. ಮಾಡ್ತೀನಿ, ಖಂಡಿತ ಮಾಡೇ ಮಾಡ್ತೀನಿ ಸ್ನೇಹಿತರೆ, ಮಾಡಲ್ಲ ಅಂತ ನಾ ಎಲ್ಲ ಮಾಡತ್ತೀನಿ. ನನಗೆ ಹುಷಾರಿಲ್ಲ ನೋಡಿ, ಬೇಕಾದ್ರೆ ನಾ ಹುಷಾರಿಲ್ಲ ಅಕ್ಕ ಇವತ್ತು ಬಟ್ಟೆ ಗಂಟನ್ನು ಬಿಚ್ಚಿಲ್ಲ, ತೋರಿಸ್ತೀನಿ. ನಾನು ಇವತ್ತು ಹುಷಾರಾಗಿ ಆರಾಮಿದ್ದಂದ್ರೆ ಬಟ್ಟೆ ಗಂಟು ಬಿಚ್ಚಬೇಕಂತ ಮಾಡಿದೆ ಸ್ನೇಹಿತರೆ. ನೋಡ್ತಿರ್ಬೇಕಿಲ್ಲೇ ಒಟ್ಟು ಬಟ್ಟೆ ಗಂಟು ಬಿಚ್ಚಿಲ್ರಿ ನಾನು, ಬಟ್ಟೆ ಸ್ಟ್ಯಾಂಡ್ ಜೋಡಿಸಿಲ್ಲ, ಏನಿಲ್ಲ ನೋಡಿ ಕೆಲಸ. ಇವತ್ತು ಆರಾಮಿಲ್ಲ ಯಾವಾಗ ಆಗವಲ್ರಿ, ಫುಲ್ ಜ್ವರ ನೋಡಿ, ಇನ್ನೂ ಜ್ವರ ಅದಾವು. ಈ ಬಟ್ಟೆ ಬಾಂಡೆ ಮಾಡಲೇಬೇಕ್ರಿ ಅನಿವಾರ್ಯ ಟೈಮ್. ಅಂಗಳ ಕಸ ಹುಡುಗಿ ಬಟ್ಟೆ ಬಾಂಡೆ ಮಾಡಿ ಮುಂಜಾನೆ ರೊಟ್ಟಿ ಉಣ್ಣಕ್ಕಾಗಲಿಲ್ಲ ಸ್ನೇಹಿತರೆ, ಬಾಯಿ ಸಾಯನೇ ಆಗಿತ್ತು. ಯಾಕೆ ಹಿಂಗಾಗುತ್ತೆ ಅನ್ಕೊಂಡೆ, ಆದ್ರೂ ಜ್ವರ ಬಂದೇ ಬಿಟ್ಟವ್ರಿ ಅವು. ಬನ್ನಿ ಸ್ನೇಹಿತರೆ, ಬಾಂಡೆ ತಿಕ್ಕಿ ಬಟ್ಟೆ ಒಗ್ದಾಕಿ ಮತ್ತೆ ಸಿಗ್ತೀನಿ. ಕತ್ಲೆನೇ ಆಗುತ್ತೆ ನೋಡಿ, 7 ಗಂಟೆ ಆಗುತ್ತೆ, ಮತ್ತೆ ಸಿಗ್ತೀವಿ ನೋಡಿ ನಿಮ್ಗೆ.
ಸ್ನೇಹಿತರೆ, ಫುಲ್ ಕತ್ಲನಾಗೈತೆ ನೋಡಿ. ಅಂಗಳ ಕಸ ಗುಡಿಸಿ ನೀರು ಹೊಡೆದು ಒಳ್ಯಾಕೆ ಹೋಗಿದೆ. ಒಳ್ಯಾಕೆ ಹೋಗಿ ಬಟ್ಟೆ ಒಗೆದಾಕಿದ್ದು ನೋಡಿ. ಆ ಬಂಡೆ ಬಾಂಡೆ ತಿಕ್ಕಿದೆ, ನೋಡ್ತಿರ್ಬೇಕ್ರಿ. ನೀರಿನ ಗುಂಡಿ ಹೊಲಸಾಗಿತ್ತು, ನೀರಿನ ಗುಂಡಿ ತಿಕ್ಕಿದೆ. ಬಟ್ಟೆನೂ ಒಗೆದಾಕಿನಿ ಬನ್ನಿ. ಇವಾಗ ಒಗೆದಾಕಿ ಬಂದು ನೋಡಿ, ನೋಡಿ ಕಾಣ್ತಿರ್ಬೇಕು ನೋಡಿ. ಬಟ್ಟೆನೂ ಒಗೆದು ಹಾಕೀನಿ. ಬನ್ನಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ತೀನಿ, ದೇವ್ರಿಗೆ ಬರಬೇಕು ನೋಡಿ. ಎಲ್ಲ ಮನೆಯನ್ನು ಕ್ಲೀನ್ ಇದೆ. ಚೂಡ ಮಾಡ್ತೀನಿ ರೀ, ಭಾಷೆ ಇಲ್ಲದಂಗೆ ಐತೆ, ಚೂಡ ಮಾಡ್ಬೇಕಂತೀನಿ ನೋಡಿ. ಚೂಡ ಮಾಡಿದ್ರೆ ನಿಮಗೂ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ತೀನಿ, ಮತ್ತೆ ಸಿಗ್ತೀನಿ. ದೇವ್ರ ಮುಂದೆ ದೀಪ ಹಚ್ಚಕ್ಕೆ ಮಾರಿ ತೊಗೊಂಬರ್ತೀನಿ ಹೋಗಿ. ಅವರು ಕುಂತಾರೆ ನೋಡಿ ಇಲ್ಲೇ. ನೋಡಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಚು ಬನ್ನಿ. ಇವಾಗ ದೇವ್ರ ಮುಂದೆ ದೀಪ ಹಚ್ಬೇಕಂತ ಮಾರಿ ತಕೊಂಡೆ. ನೋಡಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಚಿದೆ. ಬೀರಪ್ಪನ ಗುಡಿಯಾಗ ಡೊಳ್ಳು ಬರೆಯಾಕತ್ತ ನೋಡಿ. ಯಾಕ ಇವತ್ತ ದಿನ ಇವತ್ತಿ ಬಡಿತಾರೆ. ಮನೆಯಿಂದ ಗುಡಿ ಐತೆ, ಬೀರಣ್ಣದಾನಲ್ರಿ ನಮ್ಮ ಮನೆ ಹಿಂದೆ ಗುಡಿ ಐತೆ. ಡೊಳ್ಳು ಬಡಿಯಾಕತ್ತಾರ. ಬನ್ನಿ ಸ್ನೇಹಿತರೆ, ಚೋಡ ಮಾಡ್ತೀನಿ ಒಂದು ಸ್ವಲ್ಪ, ಅವ್ರಿಗೆ ಚಚ್ಕ ಮಾಡ್ಕೊಡ್ತೀನಿ. ನಾ ಬದ್ನಿಕಾಯಿ ಪಲ್ಯ ಐತೆ, ಚಪಾತಿ ಐತೆ ಮುಂಜಾನೆದು. ಯಾವ್ದಾರ ಉಣ್ಣಲಾಕ್ರಿ. ಇದು ಸ್ವಲ್ಪ ಸಜ್ಕ ಮಾಡೋದ ಶ್ರಾವಣ ಸಜ್ಕ ಮಾಡ್ತೀನಿ. ದಡಪ್ಪ ಮನೆ ಹಾಲು ತರ್ತೀನಿ, ತಂದು ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇಲ್ಲೇ ಚೋಡಾನು ಮಾಡಿದೆ, ಮುಖ್ಯ ಮಾಡಿ ನೋಡಿ. ಯಾಕಂದ್ರೆ ನನಗೆ ಬಾಯಿ ಇಲ್ಲಲ್ರಿ, ಯಾಕೋ ಊಟನ ಹೋಗವಲ್ದು ಸ್ನೇಹಿತರೆ, ಏನಾಗುತ್ತೆ ಗೊತ್ತಿಲ್ಲ. ಆದ್ರೆ ಕಮ್ಮಿ ಆಗ್ಬೇಕು ನೋಡಿ ಇದೆ ಇದರಿಂದ ಸ್ವಲ್ಪ ಚೋಡ ಮಾಡ್ಕೊಂಡು ನೋಡಿ, ಸ್ವಲ್ಪ ಸಜ್ಕ ಮಾಡ್ಕೊಂಡಿನಿ. ಮಚ್ಚ ಕಡೆ ಹೋಗಿ
ಚೋಡ ಮಾಡಿದೆ. ಇಷ್ಟು ಬಟ್ಟೆ ಅಲ್ಲಿ ಒಂದಿಷ್ಟು ಇಡಬೇಕು ಅಂತೇಳಿ ನಾನು ಇದು ಮಾಡಾಕತ್ತೀನಿ ರೀ. ಸುಸ್ತಾಕತ್ತೈತ್ರಿ, ಆಗವಲ್ರಿ. ಯಾಕನ ತಂಟಂಡಿ ಮತ್ತು ತಂಟಂಡಿ ಆಕತ್ತೈತಿ ನೋಡಿ. ಜ್ವರ ಬಂದವು, ಚೋಡ ತಿನ್ಬಾರ್ದು ಅಂತ ಬೇದ್ರಿ ನಮ್ಮ ಅಕ್ಕ ಬೈದ್ಲು, ನಮ್ಮ ನೆಗೇನಿ ಬೇದ್ಲು. ಏನು ಮಾಡ್ಬೇಕು ಹೇಳಿ, ಇನ್ನೂ ತಿಂದಿಲ್ಲ ರೀ, ಮಾ ಇಟ್ಟೀನಿ. ಬನ್ನಿ ಸ್ನೇಹಿತರೆ, ಚೋಡ ತಿಂದು ಮತ್ತೆ ಸಿಗ್ತೀನಿ. ಯಾಕೆ ಬಟ್ಟೆ ಜೋಡ್ಸೋಕ್ಕಾಗಲ್ರಿ, ನಾಳೆ ಜೋಡಿಸ್ಬಿಡ್ತೀನಿ ರೀ ಗಂಟು ಹುಚ್ಚಿ. ಇದು ಒಂದು ಚೀಲ ದೇವ್ರಿಬ್ರಿಗೆ ಮಾಡಿ ನೋಡಿ, ಒಂದೇ ಬಿಳೆ ಚೀಲ. ಇದು ಒಂದು ದೇವ್ರಿಬ್ರಿಗೆ ಅಂದು ಒಂದು ನಾಲ್ಕು ಸೊಲ್ಲಾಪುರ, ಒಂದು ನಾಲ್ಕು ಚಡಚಣ ನೋಡಿ. ಚಡಚಣ ಲಂಗ ಇಷ್ಟೇ ನೋಡಿ. ಲಂಗಗಳು ತಂದಿದ್ದೇನೆ ಅಂತಂದೇನು ರೀ. ನಾಳೆ ಹೇಳ್ತೀನಿ ಸ್ನೇಹಿತರೆ, ಬಿಚ್ಚಿದಾಗ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಶ್ರಾವಣಿನ ಕುಂತಾಡು ಹೋಮ್ವರ್ಕ ಬರಿತೀನಿ ಅಂತೇಳಿ. ಶ್ರಾವಣ ಹಚ್ಚಿ ಕಡೆ ಹೋಗ್ಯಾನ, ಡೊಳ್ಳು ಬರ್ಸಾಕತ್ತಾರಿ. ಹುಳ ಸಿಕ್ಕಾಪಟ್ಟೆ ಹುಳ ಕಡ್ಯಾಕತ್ತಾರ. ಹಿಂಗೆ ಪ್ಯಾನ್ ಹಚ್ಚೀನಿ ನೋಡಿ. 8:30 ಆದ್ರೂ ನಾ ಡೊಳ್ಳು ಬಾರಿಸ್ತಾರೆ ನೋಡಿ ಸ್ನೇಹಿತರೆ. ಯಾಕೆ ಬೀರಪ್ಪ ಮುತ್ಯ ಗುಡಿಯಾಗ ಬಾರ್ಸಾಕತ್ತಾರ ಡೊಳ್ಳು ಸೌಂಡ್ ಕೇಳ್ತಿರ್ಬೇಕು ನಿಮ್ಗೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ. ಯಾಕಂದ್ರೆ ಸುಸ್ತಾಗೈತೆ, ಚೋಡಾನು ಹೋಗ್ಲಿಲ್ಲ ರೀ ನನಗೆ. ಯಾಕೆ ಊಟನೇ ಹೋಗೋವಲ್ದು ನೋಡಿ, ಆರಾಮಿರ್ಲಿಕ್ಕೆ ನೋಡಿ ಮನುಷ್ಯಾಗ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಏನು ನಿಮಗೆ ಇಷ್ಟ ಆಗೈತೋ ಇಲ್ಲ ಗೊತ್ತಿಲ್ಲ. ಇಷ್ಟ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಂದು ಏಟ್ ಇರ್ತಾಟ್ ಹಂಚ್ಕೊಂಡು ನೋಡಿ. ವಿಡಿಯೋದಾಗ ಏನೂ ಇಲ್ಲ ನೋಡಿ. ಇವತ್ತು ಬಟ್ಟೆ ಬಿಚ್ಚಬೇಕಂದ್ರೆ ಹಾಲಿಲ್ಲ ಹಾಲಿಲ್ಲ. ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋದಾಗ ಬಟ್ಟೆ ಬಿಚ್ಚೋದೆಲ್ಲ ತೋರಿಸ್ತೀನಿ ರೀ.
ಆಗಿಲ್ಲ ಅಂತ ಅನ್ಕೋತೀನಿ. ನನಗೆ ಇಷ್ಟ ಆಗೈತೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾಕಂದ್ರೆ ವಿಡಿಯೋ ಚೆನ್ನಾಗಿ ಬಂದಿಲ್ಲ ಅಂತ ನನಗಾಗೈತೆ ನೋಡಿ ಸ್ನೇಹಿತರೆ. ಹೆಂಗೆ ಓಡುತ್ತೆ ಹೆಂಗಿಲ್ಲ, ಭಾಳ ವಿಡಿಯೋನು ಮಾಡೋದಾಗಿಲ್ಲ ರೀ ನನಗೆ. ಯಾಕೆ ವಿಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ ನೋಡಿ. ವಿಡಿಯೋ ಮಾಡೋಕೆ ನಾನು ಹುಷಾರಿದ್ನಂದ್ರೆ ವಿಡಿಯೋ ಮಾಡ್ತೀನಿ. ನನಗೆ ಹುಷಾರಿರ್ಲಿಕ್ಕ ಹೆಂಗೆ ವಿಡಿಯೋ ಮಾಡಿ? ನನಗೆ ಫುಲ್ ಆರಾಮಿಲ್ಲ, ಸುಸ್ತಾಗೈತೆ ನನಗೆ. ಮನ್ಯಾಗ ನೋಡಿ ಮಾಡೋರು ಒಬ್ರು ಇರ್ಬೇಕು ನೋಡಿ ಸ್ನೇಹಿತರೆ. ಮಾಡೋರು ಮನ್ಯಾಗ ಒಬ್ರು ಯಾರು ಮಾಡೋರಿದ್ರೆ ಎಲ್ಲ ಕೆಲಸ ಒಬ್ಬಳೇ ಮಾಡ್ಕೊಂಡು ನಂಗೆ ಕಷ್ಟ ಆಗುತ್ತೆ. ನೋಡ್ತಿಲ್ಲ ಎಷ್ಟು ಕೆಲಸ ಆಗುತ್ತೆ ಅಂದು, ಸಿಕ್ಕಾಪಟ್ಟೆ ಕೆಲಸ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಮಾಡಲೇಬೇಕು. ಪಾಲಿ ಬೈ ಪಂಚಾಮೃತ ಅಂದ್ರೆ ಮುಂದೆ ಜೀವನ ಸಾಗುತ್ತೆ ನೋಡಿ. ನಮ್ಗೆ ಆಗಲ್ಲ ಅಂಥೇಳಿ ನಾವು ಡೈಲಿ ಇದು ಮಾಡ್ಕೊತ ಕುಂತ್ರೆ ಆಗಲ್ಲ ರೀ. ಮತ್ತು ನಾಳೆಗೆ ಏಳಲೇಬೇಕು ರೀ. ಮತ್ತು ಜ್ವರ ಬಂದಂದ್ರೆ ಮುಕ್ಕೊಳಕ್ಕೂ ಇದು ಇಲ್ಲ ರೀ. ನಾಳೆಗೆ ಏಳಲೇಬೇಕು, ಮತ್ತು ಮಕ್ಳು ಜಳಕ ಅನ್ಲೇಬೇಕು ರೀ. ಮಕ್ಳಿಗೆ ಹೊಟ್ಟೆ ಬಟ್ಟೆ ನೋಡಬೇಕಲ್ಲ ಸ್ನೇಹಿತರೆ. ಅದಕ್ಕೆ ಹೇಳಿದ್ರಿ, ಯಾವುದೇ ಆಗಲಿ ಮನ್ಯಾಗ ಒಬ್ಬರು ಮನೆಯೊಬ್ರು ಮಾಡೋರಿದ್ರೆ ಹೆಲ್ಪ್ ಆಗುತ್ತೆ ನೋಡಿ. ಒಬ್ಬರೇ ನಿಭಾಯಿಸೋದು ಕಷ್ಟ ಇದೆ. ಅದಕ್ಕೆ ವಿಡಿಯೋ ಹೆಂಗೆ ಬಂದೈತೆ ಹೆಂಗಿಲ್ಲ ಅಂತ ಗೊತ್ತಿಲ್ಲ ಸ್ನೇಹಿತರೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ವಿಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ ಅಂತ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್. 8:30 ಆಗೈತೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ನನಗೂ ಒಂದು ಗುಳಿಗೆ ತರ್ಸೀನಿ ರೀ, ನುಂಗಿ ಮುಕ್ಕೊಂಬಿಡ್ತೋಡಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ಕಂಟಿನ್ಯೂ ವಿಡಿಯೋ ಸಿಗ್ತೀನಿ.